ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಒಳ್ಳೆ ಮಳೆ ಆಯ್ತಾ ಸುಳ್ಯ ಮತ್ತು ಕಡಬ ತಾಲೂಕಿಗೆ ಇವತ್ತು ಅಂದರೆ ಜುಲೈ ಮೂರಕ್ಕೆಲ್ಲ ರಜೆ ಅಂತೆ. ಯಾಕಂತ ಹೇಳಿದ್ರೆ ಅಷ್ಟು ಮಳೆ ಬರ್ತಾ ಉಂಟು. ನಮ್ಮ ಪುತ್ತೂರು ತಾಲೂಕಿಗೆ ಕೊಡಲಿಲ್ಲ. ನಾನು ಪುಟ್ಟಕ್ಕನಿಗೆ ಬಟ್ಟೆ ಹೊಲಿಯುವ ಅಂತ ಕೂತೆ, ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ಕೂತಾಯ್ತಾ. ಇವಳು ಸಹ ನನ್ನ ಹಿಂದೆ ಬಂದಿದ್ದಾಳೆ. ಸೊ ಅವಳಿಗೆ ಬಾಳೆಹಣ್ಣು ಕೊಟ್ಟೆ, ಜೊತೆಗೆ ಒಂದು ಸ್ವಲ್ಪ ಮಿಕ್ಸ್ಚರ್ ಹಾಕಿ ಕೊಟ್ಟಿದ್ದೇನೆ. ಅದು ಆಲೂ ಬುಜ್ಜಿ ಅಂತ ಬಾಯಿಗೆ ಹಾಕಿದಾಗ ಸ್ವಲ್ಪ ಕರಗ್ತದೆ, ಹಾಗೆ ಅದೊಂದು ಸ್ವಲ್ಪ ಕೊಟ್ಟಿದ್ದೇನೆ, ಒಂದಿಷ್ಟು ತಿಂತಾ ಇದ್ದಾಳೆ ನೋಡಿ. ಜೊತೆಗೆ ಇದು ಚಿಪ್ಸ್, ಯಾವುದು ಗೊತ್ತಾ, ಸಿಹಿ ಗೆಣಸಿದು ತಿಂತಾ ಇದ್ದಾಳೆ. ಬಾಯಿಗೆ ಹಾಕಿದಾಗ ಅವಳಿಗೆ ಮುಂದೆ ಎಲ್ಲ ಹಲ್ಲು ಬಂದಿದೆ, ಜಕ್ಕೊಳ್ತಾಳೆ. ಸೊ ಮೊನ್ನೆ ಕಟ್ ಮಾಡಿಟ್ಟಿದ್ದೇನೆ ಪುಟ್ಟಕ್ಕನಿಗೆ ಒಂದು ಫ್ರಾಕ್ ಥರ ಹೊಲಿವ ಅಂತ ಹೇಳಿ. ಅದು ಇದು ಕೆಲಸದ ನಡುವೆ ಎಲ್ಲ ಆಗಲಿಲ್ಲ. ಸೊ ಈಗ ಹೊಲಿವ ಅಂತ ಕೂತಿದ್ದೇನೆ ಆಯಿತಾ. ಸೊ ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಮಾತ್ರ. ನಂತರ ನಾನು ಪುಟ್ಟಕ್ಕನ ಅಂಗಿ ಹೊಲಿತಾ ಕೂತೆ. ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗ ಕಂಪ್ಲೀಟ್ ಆಗ್ತದೆ ಆಗ ತೋರಿಸ್ತೇನೆ. ನಿಲ್ಲು, ಅವನನ್ನು ಕರೀಲಿಕ್ಕೆ ಅವ್ನು ವೆಯ್ಟ್ ಮಾಡ್ತಾ ಇದ್ದಾನೆ, ನಾನು ಅವನನ್ನು ಕರೀಲಿಕ್ಕೆ. ಸೊ ಈಗ ಒಂದಷ್ಟು ಆಟಗಳನ್ನು ಹೇಳಿಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಅವನನ್ನು ಸಹ ಸೇರಿಸ್ಕೊಳ್ಳುವ.
ನಮಸ್ತೆ.
ನಮಸ್ತೆ. ಈಗ ಎಂತ ಅಂತ ಹೇಳಿದರೆ, ಸಾಧಾರಣ ಒಂದು ಎರಡೂವರೆ ವರ್ಷ ಕಳೆದ ನಂತರ ಮಕ್ಕಳಿಗೆ ಈ ಆಟವನ್ನೆಲ್ಲ ಹೇಳಿಕೊಡ್ಬಹುದಾಯ್ತಾ. ಮಗ ಶಬ್ದ ಮಾಡಬೇಡ ಪ್ಲೀಸ್. ಎರಡೂವರೆ ವರ್ಷದಿಂದ ಸಾಧಾರಣ ಐದು ವರ್ಷ ಆರು ವರ್ಷದವರೆಗೂ ಈ ಆಟಗಳನ್ನೆಲ್ಲ ಆಡಬಹುದು, ಗಮ್ಮತ್ತಾಗ್ತದೆ. ಆ ಮಕ್ಕಳ ಜೊತೆ ನಾವೆಂತ ಆಟ ಆಡೋದು, ಅವರನ್ನು ಹೇಗೆ ಆ್ಯಕ್ಟಿವ್ ಆಗಿಡೋದು ಅಂತ ಹೇಳುವವರಿಗೆಲ್ಲ ಇದು ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ ಆಯಿತಾ.
ಅಜ್ಜ ಅಜ್ಜ
ಒಂದು ನಾಲ್ಕೈದು ಆಟಗಳನ್ನು ಪರಿಚಯಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಓಕೆ ಮಗ, ಫಸ್ಟ್ ಆಟ ಆಡುವ ಬಾ. ಈಗ ಫಸ್ಟ್ ಆಟ ಏನು ಅಂತ ಹೇಳಿದರೆ, ಅವರನ್ನು ಒಂದು ಜಾಗದಲ್ಲಿ ನಿಲ್ಲಿಸೋದು ನಮ್ಮ ಎದುರು. ನಾವು ನಿಂತುಕೊಂಡ ಕೂತ್ಕೊಂಡ ಅವರಿಗೆ ಹೇಳೋದು.
ನಿಂದೆ
ಎಂತ ಹೇಳೋದು, ನಮ್ಮ ಅವನು ಅವನು ಅಥವಾ ಅವಳು, ನಮ್ಮ ಮಕ್ಕಳು ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ನಾವು ಹೇಳೋದು ಅವರಿಗೆ, ಅವರು ಹೋಗಿ ಅದನ್ನು ಮುಟ್ಟಿ ಬರಬೇಕು. ಸೊ ಅವರಿಗೆ ಅದರಿಂದ ವಸ್ತುಗಳ ಪರಿಚಯವೂ ಆಗ್ತದೆ, ಆ ವಸ್ತುವಿನ ಹೆಸರು ಗೊತ್ತಾಗ್ತದೆ, ಆಟ ಆಡಿದ ಹಾಗೂ ಆಗ್ತದೆ, ಎಂಟರ್ಟೈನ್ಮೆಂಟು ಇರ್ತದೆ. ಈಗ ಸರಿ, ಓಕೆ ಸ್ಟಾರ್ಟ್. ಈಗ ವಾಟರ್ ಬಾಟಲ್
ಮತ್ತೆ ಮತ್ತೆ
ಆಯಿತಾ. ಇದು ಅವರಿಗೆ ಖುಷಿ ಕೂಡ ಆಗ್ತದೆ. ನಾ ಹಾಗೆ ಅದನ್ನು ಮುಟ್ಟಿ ಬರುವಾಗ, ಮುಟ್ಟಿದರೆ ನಿಮಗೆ ಒಂದು ಪಾಯಿಂಟ್, ಆಮೇಲೆ ಗೊತ್ತಿಲ್ಲದಿದ್ದರೆ ಪಾಯಿಂಟ್ ಇಲ್ಲ, ಆಮೇಲೆ ನಾವು ಅದನ್ನು ಹೇಳಿಕೊಡೋದು, ಆ ಥರ ಮಾಡಬಹುದು.
ಹಾ, ಮುಟ್ಟಿದೆ. ಈಗ ಯಾವುದು? ಈಗ ಯಾವುದು?
ಈಗ ವಾಟರ್ ಬಾಟಲ್ ಆಯ್ತಲ್ಲ.
ಈಗ ಯಾವುದು?
Next umbrella.
ಬರಲ್ಲ.
Very good. So ಇದು ಒಂದು ಆಟ. ವೆರಿ ಗುಡ್, ಎರಡು ಪಾಯಿಂಟ್ ಆಯ್ತು. ಈಗ ಆಟ ನಂಬರ್ ಎರಡು. ನಾವೆಲ್ಲ ಸಣ್ಣದಿರ್ಬೇಕಿದ್ರೆ ಕೆರೆ ದಡ ಅಂತ ಆಟ ಆಡ್ತಿದ್ದೇವಲ್ಲ, ಅದನ್ನೇ ಸುಮ್ಮನೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಓ ನಾಯಿ ಹಣ್ಣುಗಳ ಹೆಸರಿಟ್ಟಿದ್ದೇನೆ, ಹಾಗೆ ಬದಲಿಸ್ತಾ ಇರ್ತೇನೆ.
ಅಮ್ಮ ಅಮ್ಮ
ಅಂದರೆ ಅವರಿಗೆ ಸಹ ಅದರ ಪರಿಚಯ ಆಗ್ತದೆ, ಸ್ವಲ್ಪ ಎಂತ ಹೇಳುದು ಅಟೆಂಟಿವ್ ಆಗಿ ಕೂಡ ಇರ್ತಾರೆ. ಬಾ ಶುರು ಮಾಡುವ.
ಆಪಲ್.
ಈಗ ನಿನ್ನಿಂದದೆಂತ?
ಆಪಲ್.
ಹಾಂ, ಮುಂದಣದ್ದು ಗ್ರೇಪ್ಸ್. ಹಾಂ, ಆ್ಯಪಲ್.
ಆಪಲ್ ಯಾವುದು?
ನಿನ್ನಿಂದದ ಆ್ಯಪಲ್. ಹಾಂ, apple,
Apple.
grapes, grapes,
Grape.
apple, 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 grapes, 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 apple.
Apple. Apple. Grape. Grape.
Very good. So ಈಗ ಆಟ ನಂಬರ್ ಮೂರು ಏನು ಅಂತ ಹೇಳಿದ್ರೆ, ಸ ಸುತ್ತು ಬರ್ತಾ ಇರೋದು. ಇದಕ್ಕೊಂದು ಮೂರ್ನಾಲ್ಕು ಜನ ಇದ್ರೆ ಒಳ್ಳೇದಾಗ್ತದೆ. ಆದ್ರೆ ಅಷ್ಟು ಜನ ಇಲ್ಲ ಅಂತ ಹೇಳಿದ್ರೆ ಅಮ್ಮ ಮಕ್ ಅಮ್ಮ ಮಕ್ಕಳು ಅಪ್ಪ ಆ ಥರ ಆಟ ಆಡಿದ್ರು ಆಗ್ತದೆ. ಈಗ ನಾನು ಮತ್ತೆ ಮಗ ಆಟ ಆಡಿ ತೋರಿಸ್ತೇವೆ. ಹೇಗೆ ಅಂತ ಕೇಳಿದ್ರೆ, ಆ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳ್ಕೊಂಡು ನಾವು ಸುತ್ತು ಬರ್ತಾ ಇರ್ತೇವೆ. ನೀವಲ್ಲಿ ಯಾವುದು ಬೇಕಾದ್ರೂ ಹೇಳ್ಬಹುದಾಯ್ತಾ, ನಾವು ಹಾಗೆ ಹೇಳ್ತಾ ಇದ್ದೇವೆ ಅಷ್ಟೇ. ಅವನಿಗೊಂದು ಕಲರ್ ಕೊಟ್ಟಿರ್ತೇನೆ, ನನಗೊಂದು ಕಲರ್ ಕೊಟ್ಟಿರ್ತೇನೆ. ಸೊ ಅವನಿಗೆ ರೆಡ್ ಕಲರ್, ನಾನು ವೈಟ್ ಕಲರ್. ಅದರ ಬದಲು ಹಣ್ಣುಗಳ ಹೆಸರು, ತರಕಾರಿ ಹೆಸರು ಏನು ಬೇಕಾದ್ರೂ ಕೊಡ್ಬೋದು. ಆ ಥರ ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಹೇಳ್ಕೊಂಡು ಸುತ್ತು ಬರೋದು. ಸುತ್ತು ಬರುವಾಗ ಈಗ ನಾನು ರೆಡ್ ಅಂತ ಹೇಳಿದ್ರೆ ಅವನು ಕೂತ್ಕೊಳ್ಳಿಕ್ಕೆ, ವೈಟ್ ಅಂತ ಹೇಳಿದ್ರೆ ನಾನು ಕೂತ್ಕೊಳ್ಳಿಕ್ಕೆ, ಹಾಗೆ ಅದು ಅಟೆಂಟಿವ್ ಆಗಿರ್ತಾರೆ. ಓಕೆ, ಸ್ಟಾರ್ಟ್ ಮಾಡುವ ಬಾ. ನೀನು ರೆಡ್ ಕಲರ್, ನಾನು ವೈಟ್ ಕಲರ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ವೈಟ್. ಆ ನೀ ಕುಬಲಿಲ್ಲ, ರೆಡ್ ಆದ್ರೆ ಮಾತ್ರ ಕುಬಲೆ.
ನೀನು ಕೊಡು.
ಹಾ, ಕೂದೆ. ಓಕೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ವೈಟ್ ಔಟ್.
ಆ
ಇನ್ನೊಂದರಿ ಶ್ರೀರಾಮ ಜಯ, ಇನ್ನೊಂದರಿ ಇನ್ನೊಂದರಿ ಶ್ರೀರಾಮ ಜಯ. ಆತಾತು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರೆಡ್ ರೆಡ್ ಕೂರಿಕಲ್ಲ. Very good. ಸರಿ, ಈಗ ನಾಲ್ಕನೇ ಆಟ ಏನು ಅಂತ ಕೇಳಿದ್ರೆ, ಇದೆಲ್ಲ ನಾವು ಬಾಲ್ಯದಲ್ಲಿ ಆಟ ಆಡಿದ್ದೇವೆ. ಎಂತ ಅಂತ ಕೇಳಿದ್ರೆ, ಒಂದು ಮರದ ಮೇಲೆ ಒಂದು ಮಂಗ ಕುಳಿತಿತ್ತು, ಅದು ಎಷ್ಟು ಚಕ್ಕುಲಿ ತಿಂದಿತ್ತು? ಬೇಗ ಹೇಳೋ ಮಂಗಣ್ಣ, ಬೇಗ ಹೇಳು ಮಂಗಣ್ಣ. ಯಾರಿಗೆ ಮಂಗಣ್ಣ ಅಂತ ಸ್ಟಾಪ್ ಆಗ್ತದೆ ಅವರೊಂದು ಸಂಖ್ಯೆ ಹೇಳಿಕ್ಕೆ.
ಅಮ್ಮ ಅಮ್ಮ ಅಮ್ಮ.
ಈಗ ಮಂಗಣ್ಣ ಭಾರ್ಗವ ಸ್ಟಾಪ್, ಒಂದು ನಂಬರ್ ಹೇಳು.
ಒನ್ ಒನ್ ಭಾರ್ಗವನಿಗೆ ಸಿಕ್ಕಿತ್ತು. ಹೀಗೆ ಒಂದು ಮರದ ಮೇಲೆ ಒಂದು ಮಂಗ ಕುಳಿತಿತ್ತು, ಅದು ಎಷ್ಟು ಚಕ್ಕುಲಿ ತಿಂದಿತ್ತು, ಬೇಗ ಹೇಳೋ ಮಂಗಣ್ಣ.
ಮೂರು ಎರಡು
ಒಂದು ಎರಡು ಪುನಃ ಅವನಿಗೆ. ಹೀಗೆ ಮಾಡಿ ಯಾರ ಕೈ ಫಸ್ಟ್ ಹೋಗ್ತದೋ ಅವರು ವಿನ್ ಅಂತ.
ಅಮ್ಮ ಅಮ್ಮ
ಈಗ ಐದನೇ ಆಟ ಕಪ್ಪೆ ಜಿಗಿತ, ಎಲ್ಲರಿಗೂ ಗೊತ್ತಿರೋದೆ ಫ್ರಾಗ್ ಜಂಪ್. ಅವರನ್ನು ಒಂದು ಫನ್ ರೀತಿಯಲ್ಲಿ ಇಡ್ಲಿಕ್ಕೆ ಖುಷಿ ಆಗ್ತದೆ. ಇಬ್ಬರು ಅಥವಾ ಜಾಸ್ತಿ ಇದ್ದರೆ ಗಮ್ಮತ್ತು. ಆದರೆ ಇಲ್ಲಿ ನಾನು ನಮ್ಮ ಮಗ ಒಬ್ಬನೇ ಇರೋದು. ನಾನು ವೀಡಿಯೋ ಮಾಡುವ ಕಾರಣ ನನಗೆ ಜಂಪ್ ಮಾಡ್ತಾ ಇಲ್ಲ, ಇಲ್ಲದ್ರೆ ನಾನು ಕೂಡ ಅವನ ಜೊತೆ ಜಂಪ್ ಮಾಡ್ತೇನೆ. ಸರಿ ಮಗ, ready, one two three start. ಬಾ, ಇದೊಳ್ಳೆ ಎಕ್ಸಸೈಸ್ ಕೂಡ ಆಗ್ತದೆ. ಆಮೇಲೆ ಮೂರ್ನಾಲ್ಕು ಜನ ಇರುವಾಗ ಯಾರು ಫಸ್ಟ್ ಅಂತ ಆಗೋದು ಅಂತ ಹೇಳಿ ಗಮ್ಮತ್ತು ಕೂಡ ಆಗ್ತದೆ. ಮಹಾ ಅಷ್ಟು ಹಾರಲಿಲ್ಲ, ಸುಮ್ಮನೆ ಹಾರಿಕೊಂಡು ಬಪ್ಪದು ಹೀಗೆ. ಹ್ಞೂ ಇದು ಡೋಂಕ್ರ ಕೆಪ್ಪೆ. ಹ್ಞೂ ಎಸ್. ಇವತ್ತೊಂದು ಐದು ಆಟ ಹೇಳಿದೆ, ಕೆಲವು ನಿಮಗೆ ಗೊತ್ತಿರಬಹುದು, ಕೆಲವು ಗೊತ್ತಿಲ್ಲದೆ ಇದ್ದೆ ಕೂಡ ಇರಬಹುದು. ಸೊ ನೀವೆಲ್ಲ ಏನು ಆಟ ಆಡ್ತಿದ್ರಿ? ನಿಮ್ಮ ಮಕ್ ನಿಮಗೆ ಸಣ್ಣ ಮಕ್ಕಳಿದ್ರೆ ನೀವು ಯಾವ ಥರ ಆಟ ಆಡಿಸ್ತಿದ್ ಆಟ ಆಡಿಸ್ತೀರಿ ಅದನ್ನು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ? ನನಗೆ ಕೂಡ ಅವರನ್ನು ಆಟ ಆಡಿಸ್ಲಿಕ್ಕೆ ಹೆಲ್ಪ್ ಆಗಬಹುದು. ಈಗ ಕಿವಿಗೆ ಗಾಳಿ ಹೋಗಿದೆ ಮಗನಿಗೆ, ಹಾಗೆ ಮಗಳಿಗೆ. ಮಗಳಿಲ್ಲಿ ಪರ್ಸ್ ಹಾಕೊಳ್ತಾ ಇದ್ದಾಳೆ ನೋಡಿ, ಅದ್ ಅವಳ ಅಜ್ಜಿ ಮಾಡಿಕೊಟ್ಟ ಪರ್ಸ್ ಅದು. ನಗು ಅವಳಿಗೆ, ಅಜ್ಜಿ ಮಾಡಿಕೊಟ್ಟ ಪರ್ಸ್ ಅಲ್ಲ ಹಾಗೆ. ಸೊ ಮಗ ಈ ವಿಡಿಯೋವನ್ನ ನಾನು ತೋರಿಸು ತೋರಿಸು ಬಾ, ಇಲ್ಲಿಗೆ ಎಂಡ್ ಮಾಡುವ ಮಗ.
ಬತ್ತ ಬತ್ತ.
ಸೊ ಈ ವಿಡಿಯೋವನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ನಮ್ಮ ಆಟ ಕಂಟಿನ್ಯೂ ಆಗ್ತದೆ. ಅವನು ಅದಕ್ಕೋಸ್ಕರ ಕಾಯ್ತಿದ್ದಾನೆ ನೋಡಿ, ಅವ್ನು ಮಾಡುವ ಅವತಾರ ನೋಡಿದ್ರೆ ಗೊತ್ತಾಗ್ತಾ ಇರಬಹುದು.
ಅಮ್ಮ, ಆನಾದ ಮೇಲೆ ನೀನು ಹೀಗೆ ಇಡ್ಬೇಕಾತ?
ಹಾ ಹಾ ಮೆಲ್ಲ ತಂಗೆ ತಲೆಗೆಲ್ಲ ಬೀಳೋಗು. ಹಾ ಸೊ ಈ ವಿಡಿಯೋ ಇಷ್ಟ ಆದ್ರೆ ಹಾ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ.
ನೀನಾದ ಮೇಲೆ ಎರಡು ಜನ.
ಏನಾದರೂ ಇನ್ಫಾರ್ಮೇಷನ್ ಅದೆಲ್ಲ ಇದ್ದರೆ ನನಗೆ ಹೇಳಿ ಆಯಿತಾ, ನನಗೆ ಸಹ ಗೊತ್ತಾಗ್ತದೆ. ಸೊ ಮತ್ತು ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿದ್ದು ಕೂಡ ಮರಿಬೇಡಿ. ಮತ್ತು ಹಾಂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ನಮಸ್ತೆ.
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 ನಮಸ್ತೆ.